ಯಾರು ವಿಡಿಯೋ ಬರುತ್ತೆ ಅವ್ರನ್ನ ಚಲೋ ತಂಗ ಮಾಡೋದು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಹಾವೇರಿ ಜಿಲ್ಲೆಯಲ್ಲಿ ಮೆಡಿಕಲ್ ಕಾಲೇಜ್ ಉದ್ಘಾಟನಾ ಸಮಾರಂಭದಲ್ಲಿ ಗೃಹ ಸಚಿವರಾದಂಥ ಬಸವರಾಜ ಬೊಮ್ಮಾಯಿ ಸರ್ ಅವರು, ರುದ್ರಪ್ಪ ವಿರೂಪಾಕ್ಷಪ್ಪ ಬಳ್ಳಾರಿ ಸರ್ ಅವರು, ಮತ್ತೆ ನೆಹರು ವಾಲೇಕರ್ ಸಾಹೇಬರು, ಸಂಗೂರ್ ಸರ್ ಮತ್ತೆ ಸಂಕನೂರ್ ಸರ್ ಅವರು ಎಲ್ಲ ಶಾಸಕರು ಇಲ್ಲಿ ಸೇರಿದ್ರು. ನಾವು ಬಸಣ್ಣ ಮತ್ತೆ ಮಡಿವಾಳ ಸರ್, ಪರಮೇಶಣ್ಣ ಎಲ್ಲರ ನೇತೃತ್ವದಲ್ಲಿ ಇಲ್ಲಿ ಬಂದು ಅವ್ರಿಗೆ ಹಾವೇರಿ ಜಿಲ್ಲೆಯಲ್ಲಿ ಹೋರಿ ಹಬ್ಬ ಆಚರಿಸ್ ಆಚರಣೆ ಮಾಡೋಕ್ಕೆ ಅನುಮತಿ ನೀಡಬೇಕಂತ ನಾವು ರಿಕ್ವೆಸ್ಟ್ ಮಾಡಿದ್ದಕ್ಕೆ ಹೋಮ್ ಮಿನಿಸ್ಟರ್ ಆದಂಥ ಬಸಮ ಬಸವರಾಜ ಬೊಮ್ಮಾಯಿ ಸರ್ ಅವರು ನಾವು ಇದನ್ನ ಚೀಫ್ ಮಿನಿಸ್ಟರ್ ಜೊತೆ ಯಡಿಯೂರಪ್ಪರವ್ರ ಜೊತೆ ಮಾತನಾಡಿ ನಿಮ್ಮನ್ನು ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತೆ ರಾಣೆಬೆನ್ನೂರು ಎಮ್ ಎಲ್ ಎ ಆದಂಥ ಅರುಣ್ ಕುಮಾರ್ ಸರ್ ಅವರು ನೀವು ಹೋರಿ ಹಬ್ಬನ ಆಚರಿಸಿ ನಾವು ನಿಮ್ಮ ಜೊತೆಯಲ್ಲಿ ಇದ್ದೀವಿ ಅಂತ ಹೇಳಿದ್ದಾರೆ. ಮತ್ತೆ ಸಂಕನೂರ್ ಸರ್ ಅವರು ಓಪನ್ಲಿ ನಮ್ಮನ್ನ ಸಪೋರ್ಟ್ ಮಾಡಿದ್ದಾರೆ. ಮತ್ತೆ B T B C Patil sir ಅವ್ರ ಕಡೆನೂ ನಮ್ಮ ಸಂಘಟನೆದವ್ರು ಹೋದಾಗ ಅವರು ನೀವು ಹೋರಿ ಹಬ್ಬವನ್ನು ಆಚರಿಸಿ ನಾವು ನಮ್ಮ ಬೆಂಬಲ ನಿಮ್ಮ ಜೊತೆಯಲ್ಲಿ ಇರುತ್ತೆ ಅಂತ ಹೇಳಿದ್ದಾರೆ. ಸೊ ನಾವೆಲ್ಲ ಆ, ಯುವಕರಿಗೆ ಹೇಳೋದು ಒಂದೇ ಮಾತು, ಎಲ್ಲರ ಸಪೋರ್ಟ್ ತಗೊಂಡು ಪೊಲೀಸರ ಜೊತೆ ಕೋಆಪರೇಟ್ ಮಾಡಿ ಸೋಷಿಯಲ್ ಡಿಸ್ಟೆನ್ಸಿಂಗ್ ಮೇಂಟೈನ್ ಮಾಡಿ ನಾವು ನಾಳೆ ಎಸ್ ಪಿ ಸಾಹೇಬ್ರ ಕಡೆನೂ ಹೋಗ್ತಾ ಇದೀವಿ. ಅವ್ರ ಅನುಮತಿ ಅವರು ಮತ್ತೆ ಡಿ ಸಿ ಸಾಹೇಬ್ರ ಅನುಮತಿನೂ ತಗೊಂತೀವಿ. ತಗೊಂಡು ಅವರ ನೆತ್ತು ಏನಂತೀರಿ ಗೈಡ್ಲೈನ್ಸ್ ಏನ್ ಕೊಡ್ತಾರ ಅದನ್ನ ಅನ್ವಯ ಅದನ್ನ ಫಾಲೋ ಮಾಡ್ಕೊಂತ ಮುಂದೆ ಹೋಗ್ತೀವಂತ ಹೇಳ್ತಾ ನಾ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅದೇ ರೀತಿಯಾಗಿ ನಮ್ಮ ನಾಯಕ್ ಸರ್ ಅವ್ರಿಗೆ ತುಂಬ ಹೃದಯದ ಅಭಿನಂದನೆಗಳು. ಇವತ್ತೇನಪ್ಪ ಅಂದ್ರೆ ಈ ಒಂದು ಹೋರಿ ಹಬ್ಬ ಉಳಿಸ್ಬೇಕಂತೇಳಿ ಇಷ್ಟೆಲ್ಲ ಯುವಕರು ಬಂದ್ರಿ, ಅವ್ರಿಗೆ ಮೊದಲು ನಾನು ತುಂಬ ಹೃದಯದ ಅಭಿನಂದನೆ ಹೇಳ್ತೀನಿ. ಯಾಕಂದ್ರೆ ನೀವಿದ್ರೆ ಹೋರಿ ಹಬ್ಬ, ನೀವೆಲ್ಲರೂ ಇನ್ನೂ ಹೆಚ್ಚಿನ ಜನ ಬರ್ಬೇಕು. ಆದ್ರೆ ಅದ್ರ ತಕ್ಕಂಗೆ ಆರಕ್ಷಕ ಠಾಣೆದವರು ಪೊಲೀಸರು ಅವ್ರಿಗೆ ನಾವು ಹೋರಿ ಹಬ್ಬ ಮಾಡಬೇಕಾರೆ ಇನ್ನು ನಿಮ್ಮ ಮುಂದೆ ಎಲ್ಲರೂ ಮಾಸ್ಕ್ ಕಂಪಲ್ಸರಿ ನಾವು ಹಾಕೊಳ್ಳೋಣ. ಬಂದಾಗ ಸರ್ ನಾನು ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ದೀನಿ, ನಾನು ಮಾಸ್ಕ್ ಹಾಕಿದ್ದೀನಿ, ನಾನು ಹೋರಿ ಹಬ್ಬ ಮಾಡಕ್ಕೆ ಏನು ತೊಂದರೆ ಅಂತೇಳಿ ಸ್ವತಃ ನಾವು ಕರೆಕ್ಟ್ ಇದ್ದು ಅವ್ರಿಗೆ ಪ್ರಶ್ನೆ ಮಾಡೋಣ. ಇವತ್ತಿನ ದಿವಸ ನಿಜವಾಗ್ಲೂ ನಾವು ಭಾಳ ಖುಷಿ ಪಡ್ಬೇಕು. ಅರುಣ್ ಕುಮಾರ್ ಪೂಜಾರ್ ಅವರು ನೀವು ಮಾಡ್ರಿ, ನಾ ಇದೆ ನಿಮ್ಮ ಹಿಂದೆ, ಬೇಕಾದ ಬರ್ಲಿ ನಾನು ಇರ್ತೇನೆ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ವಿರೂಪಾಕ್ಷಣ್ಣ ಬಳ್ಳಾರಿ ಅವರು ಸಪೋರ್ಟ್ ಮಾಡಿದ್ದಾರೆ. ಬಿ ಸಿ ಪಾಟೀಲ್ ಸಾಹೇಬರು ನೀವು ಮಾಡ್ರಿ, ನಾವು ಅನುಮತಿ ಮಾಡ್ತೀವಿ. ಗೃಹ ಸಚಿವರು, ಇದು ಕರ್ನಾಟಕ ತೀರ್ಪು, ಇದು ರಾಜ್ಯದಾದ್ಯಂತ ಇದು ಒಂದು ಹೋರಾಟ ಸಂಬಂಧ ನಾನು ಪ್ರಸ್ತಾವನೆ ಮಾಡ್ತೀನಿ, ಸಿ ಎಂ ಅವ್ರ ಜೊತೆಗೆ ಮಾತಾಡ್ತೀನಿ, ನಾನು ನಿಮಗೆ ಏನೋ ಮಾಡಿ ಹೋರಿ ಹಬ್ಬ ಮಾಡೋಕ್ಕೆ ಅನುಮತಿ ಮಾಡಿಸ್ಕೊಡ್ತೀನಿ ಅಂತೇಳಿ ಇವತ್ತಿನ ದಿನ ನಾನು ನಿಮಗೆ ಮಾತು ಕೊಟ್ಟಿದ್ದಾರೆ. ನಮ್ಮ ಎಸ್ ವಿ ಸಂಕನೂರ್ ಸಾಹೇಬರು ನನ್ನ ಲೆಟರ್ ಪ್ಯಾನ್ ಅವ್ರಿಗೆ ಎಸ್ ಪಿ ಸಾಹೇಬ್ರಿಗೂ ಡಿ ಸಿ ಸಾಹೇಬ್ರಿಗೂ ಲೆಟರ್ ಇವತ್ತು ನಾನು ಟೈಪ್ ಮಾಡಿ ಕಳಿಸ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಅವರೆಲ್ಲರಿಗೂ ತುಂಬ ಹೃದಯದ ಅಭಿನಂದನೆ ಹೇಳ್ತೀನಿ. ಅಷ್ಟೇ ಅಲ್ದ, ನಾವೇನಪ್ಪ ಇವತ್ತಿನ ದಿವಸ ಇಲ್ಲಿ ಬಂದು ಇಷ್ಟೆಲ್ಲ ಹೋರಿ ಹಬ್ಬ ಮಾಡಿದವ್ರಿಗೂ ಹೋರಿ ಹಬ್ಬದವ್ರಿಗೂ ಏನು ಬಂದಾರ ಅವ್ರಿಗೆ ನಾನು ಅಭಿನಂದನೆ ಹೇಳ್ತೀನಿ. ಇನ್ನೂ ಹೆಚ್ಚಿನ ಜನ ಬರಬೇಕು. ಆದ್ರೆ ಇವತ್ತಿನ ದಿನ ಕಡ್ಡಾಯವಾಗಿ ಎಲ್ಲರೂ ಹಬ್ಬದಾಗ ಮಾಸ್ಕ್ ಧರಿಸ್ರಿ, ಎಲ್ಲರೂ ಶಾಂತಿಯುತಾಗಿರ್ರಿ, ಯಾರು ಗಲಾಟೆ ಮಾಡಬೇಡ್ರಿ, ಯಾರು ಜಗಳ ಮಾಡ್ಕೊಬೇಡ್ರಿ, ತಮ್ಮ ತಮ್ಮ ವೈಯಕ್ತಿಕ ಜಗಳನ ಅಲ್ಲಿಡ್ರಿ. ಹೋರಿ ಹಬ್ಬದ ದಿವಸ ಖುಷಿಯಿಂದ ಹೋರಿ ಹಬ್ಬ ಆಚರಣೆ ಮಾಡೋಣ, ನಮ್ಮ ರೈತರ ಹಬ್ಬ ಉಳ್ಸೋಣ ಅಂತ ಹೇಳಿ ಬೆಳೆಸೋಣ. ಜೈ ಹೋರಿ ಹಬ್ಬ.
ನಮ್ಮ ಎಂ ಎಸ್ ನಾಯಕ್ ಸಾಹೇಬ್ರು ನಾವು ಒಂದು ಫೋನ್ ಹಚ್ಚಿದಾಗ ಆಯ್ತು ಬಸಣ್ಣ, ನೀವು ಯಾವಾಗ ಕರಿ ನಾವು.
ನಾವು ಪರಿಚಯ ಒಬ್ರಿಗೆ ಫೋನ್ ಹಚ್ಚಿಲ್ಲ, ಎಲ್ಲ ನಮ್ಮ ರೈತ ಸಮಾಜದವರು ಎಲ್ಲರೂ ಬಂದ್ರು. ನಮ್ಮ ಹೋರಿ ಹೋರಾಟ ಸಮಿತಿಯಲ್ಲಿ ಹೋರಿ ಮಾಲಕರು, ರೈತರು ಪ್ರತಿಯೊಬ್ಬರು ಬಂದು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ರು. ಆಮೇಲೆ ಅದೇ ರೀತಿಯಿಂದ ಎಲ್ಲ ವಿಷಯಗಳನ್ನು ನಮ್ಮ ಎಂ ಎಸ್ ನಾಯಕ್ ಸಾಹೇಬರು, ಆಮೇಲೆ ನಮ್ಮ ಸಂಜೀವಣ್ಣರು ಹೇಳಿದ್ರು. ಈ ರೀತಿ ನಾವು ಒಗ್ಗಟ್ಟಾಗಿ ಹೋರಿ ಹಬ್ಬ ಉಳಿಸಿ ಅಂತ ಹೋಗೋಣ, ಬೆಳೆಸಿ ಅಂತ ಹೋಗೋಣ. ಮುಂದೆ ನಾಳೆ ಡಿ ಸಿ ಅವ್ರಿಗೂ ಕೊಡೋದಿದೆ, ಒಂದು ಜಿಲ್ಲಾ ವರಿಷ್ಠ ಅಧಿಕಾರಿಗಳಿಗೆ ಒಂದು ಮನವಿ ಕೊಡೋದಿದೆ. ಅವ್ರ ಮುಖಾಂತರ ಏನು ನಿರ್ದೇಶನ ಬರುತ್ತೆ, ಮುಂದೆ ನಾವು ನಿರ್ಧಾರವನ್ನು ಕೈಗೊಳ್ಳುವ.
ಹೋರಿ ಹಬ್ಬದ ಹೋರಾಟಕ್ಕೆ ಮನವಿ ಕೊಡೋದಕ್ಕೆ ಮೇನ್ ಮುಖ್ಯ ಪಾತ್ರದ ಹಾವೇರಿ ರೈತ ಸಂಘದ ಸಿ ಎನ್ ನಾಯಕಣ್ಣರಿಗೆ ಮೊದಲನೇ ಧನ್ಯವಾದ ಹೇಳ್ತೇನೆ, ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ರೈತ ಸಂಘದ ಮೇನ್ ಅಧ್ಯಕ್ಷ ಇದ್ರಿಂದ ನಮ್ಮ ಹೋರಾಟ ಅವ್ರು ಅಂದ್ರೆ ಈಗ ನೀವು ಮಾಡೋಣ, ನಿಮ್ಮ ಕೈ ನಿಮ್ಮ ಜೊತೆ ನಾ ಇರ್ತೇನೆ ಅಂತ ಸಪೋರ್ಟ್ ಮಾಡಾರ. ನಾವು ಬೇರೆ ಯಾರಿಗೂ ಹೇಳಲ್ಲ. ಮೇನ್ ಅವ್ರಿಗೆ ನಮ್ಮ ನಾಯಕರವರು ನಮ್ಮ ಜೊತೆ ಕೈ ಜೋಡಿಸಿ ನಾವು ಹೊಟ್ಟೆ ಹಬ್ಬ ಮಾಡೇ ತಿರ್ತೇವೆ. ಯಾವ ಕಾರಣಕ್ಕೂ ಅನ್ಯತೆ ಭಾವಿಸ ಬೇಡ, ಎಲ್ಲರೂ ಒಗ್ಗಟ್ಟಾಗಿ ಹೋರಿ ಹಬ್ಬ ಮಾಡೋಣ. ನಿಮ್ಮೂರ ನೀವು ಮಾಡ್ರಿ. ಏನೇ ಕಷ್ಟ ಅಲ್ಪ ಸ್ವಲ್ಪ ತೊಂದರೆಗಳು ಬಂದ್ರೆ ನಮ್ಮ ನಾಯಕ್ ಸರ್ ಜೊತೆ ನಮ್ಮ ನಮ್ಮ ಜೊತೆ ನಿಂತ್ಕೊಂತಾರೆ. ಅವ್ರ ಮುಖ ಅವ್ರ ಮಾರ್ಗದರ್ಶನ ನಾವು ಹೋರಿ ಹಬ್ಬ ಮಾಡಕ್ಕೆ ನಾವು ಮುಂದಾಗೋಣ ಅಂತ ನನ್ನ ಮಾತು ಮುಗಿಸ್ತೇನೆ. ಪರಮೇಶ್ವರ ನಾನು ಹೆಗೋಡ್ಯಾರ, ಶಿವಮೊಗ್ಗ ಜಿಲ್ಲೆಯಿಂದ ಬಂದವರು.